Kotekar bank ರಾಬರಿಯ ಮತ್ತೊಂದು ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಿಮ್ಮ ಮುಂದೆ Asianet Suvarna News ಇಡ್ತಾ ಇದೆ. ಬ್ಯಾಂಕ್ ದರೋಡೆ ಹಿಂದಿದೆಯಾ ಸ್ಥಳೀಯರ ಕೈವಾಡ? ಸ್ಥಳೀಯರು ಕೂಡ ಈ ಒಂದು ಕೃತ್ಯದ ಹಿಂದೆ ಭಾಗಿಯಾಗಿದ್ದಾರೆ. mangaluru ಪೊಲೀಸರಿಗೆ ಸಿಕ್ಕಿದೆ ಪರಿಚಿತರ ಕೈವಾಡದ ಸುಳಿವು. ಪಕ್ಕ ಪ್ಲಾನ್ ಮಾಡಿ ಬ್ಯಾಂಕ್ ಅನ್ನ ದೋಚಿದ್ದಾರೆ ಈ ಪ್ರೊಫೆಷನಲ್ ಗ್ಯಾಂಗ್. ಸಹಕಾರಿ ಬ್ಯಾಂಕ್ನ ಪಿನ್ ಟು ಪಿನ್ ಮಾಹಿತಿಯನ್ನ ಸ್ಥಳೀಯರು ನೀಡ್ತಾ ಇದ್ದಾರೆ. ಲೂಟಿ ಗ್ಯಾಂಗ್ಗೆ ಬ್ಯಾಂಕ್ ಮಾಹಿತಿಯನ್ನ ನಿಗೂಢ ವ್ಯಕ್ತಿ ನೀಡಿರುವಂತಹ ಸಾಧ್ಯತೆ ಇಲ್ಲಿ ಕಂಡು ಬರ್ತಾ ಇದೆ. ಇನ್ನು ಎರಡು ಕಾರುಗಳಲ್ಲಿ ಮಂಗಳೂರಿಗೆ ಈ ದರೋಡೆ ಟೀಮ್ ಎಂಟ್ರಿ ಆಗುತ್ತೆ. ಒಂದು ಕಾರನ್ನ ಹೈವೇಯಲ್ಲಿ ನಿಲ್ಲಿಸಿ ಮತ್ತೊಂದು ಕಾರ್ನಲ್ಲಿ ಕೆಸಿ ರಸ್ತೆಗೆ ಎಂಟ್ರಿ ಆಗ್ತಾರೆ. ದರೋಡೆಯ ಬಳಿಕ ನಾಲ್ವರು ತಲಪಾಡಿ ಬಳಿ ಇನ್ನೊಂದು ಕಾರಿಗೆ ಶಿಫ್ಟ್ ಆಗ್ತಾರೆ. ದರೋಡೆ ಆದ ನಂತರ ಮತ್ತೊಂದು ಕಾರಿಗೆ ಶಿಫ್ಟ್ ಆಗ್ತಾರೆ. ಇನ್ನು ಚಿನ್ನ ಇದ್ದ ಮೂಟೆ ಸಹಿತ ಇಬ್ರು ತಲಪಾಡಿ ಮೂಲಕ ಕೇರಳಕ್ಕೆ ಎಂಟ್ರಿ ಆಗ್ತಾರೆ. ಪೊಲೀಸರ ತನಿಖೆಯ ದಾರಿ ತಪ್ಪಿಸೋದಿಕ್ಕೆ ಈ ರೀತಿಯಾಗಿರುವಂತ ಪಕ್ಕ ಪ್ಲಾನ್ ಮಾಡ್ಕೊಂಡಿದ್ರು ದರೋಡೆಕೋರರು. ದರೋಡೆಯ ಸಂದರ್ಭದಲ್ಲಿ ಬ್ಯಾಂಕ್ ಸಿಬ್ಬಂದಿಯ ಮೊಬೈಲ್ ಅನ್ನು ಕೂಡ ಈ ಖದೀಮರು ಕಸಿದುಕೊಂಡಿರ್ತಾರೆ. ಬ್ಯಾಂಕ್ ಸಿಬ್ಬಂದಿಯ ಮೊಬೈಲ್ ಸಮೇತ ನಾಲ್ವರು ಮಂಗಳೂರಿಗೆ ಎಂಟ್ರಿ ಆಗ್ತಾರೆ. mangaluru ನಗರ ಸುತ್ತಾಡಿ ಕದ್ರಿ ರಸ್ತೆ ಬಳಿ ಮೊಬೈಲ್ ಅನ್ನ ಬಿಸಾಡಿ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ನಾಲ್ವರು ದರೋಡೆಕೋರರಿದ್ದ ಕಾರು ಬಂಟ್ವಾಳ ಮೂಲಕ ಕೇರಳಕ್ಕೆ ಎಂಟ್ರಿ ಆಗಿರುವಂತಹ ಸಾಧ್ಯತೆ ಇದೆ. ಸಿಸಿಟಿವಿ ದೃಶ್ಯಗಳನ್ನ ಪೊಲೀಸರು ಇದಕ್ಕೆ ಸಂಬಂಧಪಟ್ಟಂತೆ ಕಲೆ ಹಾಕಿದ್ದಾರೆ. ಸಾಕಷ್ಟು ಸಿಸಿಟಿವಿಗಳ ದೃಶ್ಯಗಳು ಬಹಳ ಸ್ಪಷ್ಟವಾಗಿ ರೆಕಾರ್ಡ್ ಆಗಿದೆ. ಇನ್ನು ಈ ಸಂದರ್ಭದಲ್ಲಿ ಸ್ಥಳೀಯರ ಕೈವಾಡದ ಬಗ್ಗೆ ಕೂಡ ಸಾಕಷ್ಟು ಸಂಶಯಗಳು ವ್ಯಕ್ತ ಆಗ್ತಾ ಇದೆ. ಲೂಟಿ ಗ್ಯಾಂಗ್ಗೆ ಬ್ಯಾಂಕ್ನ ಮಾಹಿತಿಯನ್ನ ನಿಗೂಢ ವ್ಯಕ್ತಿ ನೀಡಿರುವಂತಹ ಸಾಧ್ಯತೆ ಇದೆ. ಈ ವಿಚಾರ ಈಗ ಸಾಕಷ್ಟು ಅನುಮಾನ ಹುಟ್ಟಿಸ್ತಾ ಇರುವಂತದ್ದು. ಆ ನಿಗೂಢ ವ್ಯಕ್ತಿ ಹಾಗಾದ್ರೆ ಯಾರು ಅನ್ನುವಂಥದ್ದು. ಬನ್ನಿ, ಬಗ್ಗಿನಷ್ಟು ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಭರತ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭರತ್, ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಗೂಢ ವ್ಯಕ್ತಿ ಈ ಗ್ಯಾಂಗ್ಗೆ ಒಂದು ಸುಳಿವನ್ನ ಕೊಟ್ಟಿರುವಂತಹ ಸಾಧ್ಯತೆ ಇದೆ ಅನ್ನುವಂಥದ್ದು, ಇದರಲ್ಲಿ ಭಾಗಿಯಾಗಿರುವಂತಹ ಸಾಧ್ಯತೆ ಇದೆ ಅನ್ನುವಂತಹ ಅನುಮಾನಗಳು ವ್ಯಕ್ತ ಆಗ್ತಾ ಇದೆ. ಅದರ ಜೊತೆಗೆ ಎರಡು ಕಾರ್ನಲ್ಲಿ ಬಂದು ಈ ರೀತಿಯಾಗಿ ಬಹಳಷ್ಟು ಪ್ಲಾನ್ ಮಾಡ್ಕೊಂಡೇ ಬಂದಿದ್ದಾರೆ ಅನ್ನುವಂಥದ್ದು, ಏನೇನು ಡೀಟೇಲ್ಸ್ ಸಿಗ್ತಾ ಇದೆ?
ಮಧುಕರ್, ಹೌದು, ಕೋಟೆಕಾರು ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅದು ಕ್ಷಣಕ್ಕೊಂದು ಆಯಾಮಗಳನ್ನು ಪಡೀತಾ ಇದೆ ಮತ್ತು ಒಂದಷ್ಟು ಟ್ವಿಸ್ಟ್ಗಳನ್ನು ಪಡೀತಾ ಇರುವಂಥದ್ದು. ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಒಂದು ಅನುಮಾನವನ್ನು ಈಗಾಗಲೇ ವ್ಯಕ್ತಪಡಿಸಿದ್ರು. ಅಂದರೆ ಇದು ಸ್ಥಳೀಯರ ಮತ್ತು ಅಥವಾ ಯಾರಾದರೂ ಬ್ಯಾಂಕ್ಗೆ ಸಂಬಂಧಪಟ್ಟವರ ಕೈವಾಡ ಇರದೆ ಈ ಒಂದು ಬ್ಯಾಂಕ್ ದರೋಡೆ ನಡೀಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥದ್ದು. ಅದಕ್ಕೆ ಪೂರಕವಾದಂಥ ಒಂದಷ್ಟು ದಾಖಲೆಗಳು ಮತ್ತು ಒಂದಷ್ಟು ಸುಳಿವುಗಳು ಪೊಲೀಸರಿಗೆ ಲಭ್ಯ ಆಗಿರುವಂಥದ್ದು. ಪ್ರಮುಖವಾಗಿ ಆ ಬ್ಯಾಂಕ್ನಲ್ಲಿ ಎಷ್ಟು ಕೋಟಿ ಅಂದರೆ ಸುಮಾರು ಒಂದು 20 ಕೆಜಿಯಷ್ಟು ಚಿನ್ನ ಇದೆ ಅನ್ನುವಂಥದ್ದು ಮತ್ತು ಅದನ್ನು CC ಕ್ಯಾಮರಾವನ್ನು ಇದೇ ಹೊತ್ತಿನಲ್ಲಿ ರಿಪೇರಿ ಮಾಡ್ತಾರೆ ಮತ್ತು ಶುಕ್ರವಾರದ ದಿನ ಅಲ್ಲಿ ಜನಸಂದಣಿ ಕಡಿಮೆ ಇರುತ್ತೆ ಮತ್ತು ಗ್ರಾಹಕರ ಸಂಖ್ಯೆ ಕಡಿಮೆ ಇರುತ್ತೆ ಅನ್ನುವಂತಹ ಬಹಳ ಸ್ಪಷ್ಟವಾದ ಮಾಹಿತಿಯನ್ನ ಆ ದರೋಡೆಕೋರರಿಗೆ ಕೊಟ್ಟಂಥದ್ದು ಒಬ್ಬ ಸ್ಥಳೀಯ ವ್ಯಕ್ತಿ ಅನ್ನುವಂಥ ಮಾಹಿತಿ ಸದ್ಯಕ್ಕೆ ಪೊಲೀಸರಿಗೆ ಸಿಕ್ಕಿರುವಂಥದ್ದು. ಹೀಗಾಗಿ ಈ ಆಯಾಮದಲ್ಲೂ ಕೂಡ ತನಿಖೆಯನ್ನು ನಡೆಸಲಾಗ್ತಾ ಇದೆ. ಇದು ಒಂದು ಆಂಗಲ್ ಆದರೆ ಇನ್ನು ಎರಡನೇ ಆಂಗಲ್ ನಮಗೆ CCTVಯಲ್ಲಿ ಕಾಣ್ತಾ ಇರುವಂಥದ್ದು ಕೇವಲ ಒಂದು ಫಿಯೇಟ್ ಲಿನಿಯಾ ಕಾರು. ಆದರೆ ಫಿಯೇಟ್ ಲಿನಿಯಾ ಕಾರನ್ನು ಹೊರತುಪಡಿಸಿ ಮತ್ತೆ ಇನ್ನೊಂದು ಕಾರಿನಲ್ಲೂ ಕೂಡ ಅವರು ಬಂದಿದ್ರು ಅನ್ನುವಂಥದ್ದು. ಅಂದರೆ ಮಂಗಳೂರಿಗೆ ಅವರು ಎಂಟ್ರಿ ಆದಾಗ ಎರಡು ಕಾರ್ನಲ್ಲಿ ಬಂದಿದ್ರು. ಆದರೆ ಒಂದು ಕಾರನ್ನು ಆ ರಾಷ್ಟ್ರೀಯ ಹೆದ್ದಾರಿ, ತಲಪಾಡಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಒಂದು ಕಾರನ್ನು ಪಾರ್ಕ್ ಮಾಡ್ತಾರೆ. ಪಾರ್ಕ್ ಮಾಡಿದ ಬಳಿಕ ಮತ್ತೊಂದು ಫಿಯೇಟ್ ಲಿನಿಯಾ ಕಾರ್ನಲ್ಲಿ ಅವರೆಲ್ಲರೂ 6 ಜನ ಕೂಡ ಸೇರಿಕೊಂಡು ನೇರವಾಗಿ KC ರೋಡ್ಗೆ ಎಂಟ್ರಿ ಆಗ್ತಾರೆ. KC ರೋಡ್ನಲ್ಲಿ ಒಂದು ಹಂತಕ್ಕೆ ಸ್ವಲ್ಪ ಹೊತ್ತು ಕಾಯ್ತಾರೆ ಅನ್ನುವಂಥ ಮಾಹಿತಿ ಇದೆ. ಯಾಕಂದ್ರೆ 11:30 ಸುಮಾರಿಗೆ ಅದು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಕಲ್ಲಾಪಿನಲ್ಲಿ CC ಕ್ಯಾಮೆರಾದಲ್ಲಿ ಫಿಯೇಟ್ ಕಾರು ಪಾಸ್ ಆಗುವಂಥದ್ದು ಬಂದಿದೆ. ಆದರೆ ಅವರು ಅದಕ್ಕೂ ಮೊದಲೇ 12 ಗಂಟೆ ಸುಮಾರಿಗೆ ಬಂದು ಸುಮಾರು ಹೊತ್ತು ಅಲ್ಲಿ ಕಾದು ಜನಸಂದಣಿ ಕಡಿಮೆ ಆಗುವಂಥದ್ದು, CCTVಯ ಒಂದು ಟೆಕ್ನಿಷಿಯನ್ ಅದರ ಒಳಭಾಗಕ್ಕೆ ಬರುವಂಥದ್ದನ್ನೆಲ್ಲ ಕಾದ ನಂತರ ಅವರು ಒಳಭಾಗಕ್ಕೆ ಹೋಗುವಂಥದ್ದು. ಆಗ ಒಳಹೋಗಿ ಕೇವಲ 6 ನಿಮಿಷಗಳಲ್ಲಿ ಅವರು ಎಲ್ಲ ಕೆಲಸಗಳನ್ನು ಮುಗಿಸಿ ಮತ್ತೆ ಅವರು ರಾಷ್ಟ್ರೀಯ ಹೆದ್ದಾರಿ KC ರೋಡ್ನಿಂದ ರಾಷ್ಟ್ರೀಯ ಹೆದ್ದಾರಿ ತಲಪಾಡಿಯನ್ನು ಎಂಟ್ರಿ ಆಗುವಂಥದ್ದು. ತಲಪಾಡಿಯನ್ನು ಎಂಟ್ರಿ ಆದ ಬಳಿಕ ಅವರು ಮತ್ತೆ ಅದರಿಂದ ಒಂದು 4 ಜನ ಇಳಿದು ಆ 4 ಜನ ಮತ್ತೊಂದು ಕಾರನ್ನು ಹೋಗ್ತಾ ಏರ್ತಾರೆ.
ಓಕೆ
ಆ ಇಬ್ಬರು ಆ ಚಿನ್ನದ ಒಡವೆಗಳೇನಿತ್ತು ಆ ಇಬ್ಬರು ನೇರವಾಗಿ ತಲಪಾಡಿ ಟೋಲ್ ಗೇಟನ್ನು ಪಾಸಾಗಿ ಹೋಗುವಂಥದ್ದು ಮತ್ತು ಅಲ್ಲಿನ ಕ್ಯಾಮ್ರಾಗಳಲ್ಲೂ ಕೂಡ ಅದು ದಾಖಲಾಗಿರುವಂಥದ್ದು. ಉಳಿದವರು ಮಂಗಳೂರಿಗೆ ಹೋಗಿ ಮತ್ತೆ ಅಲ್ಲಿ ಮೊಬೈಲ್ಗಳನ್ನು ಎಸೆದು ಅಲ್ಲಿಂದ ದಾರಿ ತಪ್ಪಿಸಿ ಬಂಟ್ವಾಳ ಮಾರ್ಗವಾಗಿ ಕೇರಳಕ್ಕೆ ಹೋಗಿರುವಂಥ ಸ್ಪಷ್ಟವಾದಂಥ ಸುಳಿವು ಪೊಲೀಸರಿಗೆ ಸಿಕ್ಕಿರುವಂಥದ್ದು. ಮಧುಕರ್.
ಓಕೆ, ಹಾಗೆ ಸಂಪರ್ಕದಲ್ಲಿದೆ ಭರತ್. ಇನ್ನು ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ ದರೋಡೆ ಗ್ಯಾಂಗ್ನ ಸುಳಿವು ಪೊಲೀಸರಿಗೆ ಸಿಕ್ಕಿದ್ಯಾ? ರಾಜ್ಯದಿಂದ ರಾಜ್ಯಕ್ಕೆ ಈ ದರೋಡೆ ಗ್ಯಾಂಗ್ ಸುತ್ತಾಡ್ತಾ ಇದೆ. 3 ರಾಜ್ಯಗಳಲ್ಲಿ ಮಂಗಳೂರು ದರೋಡೆಕೋರರಿಗೆ ಈಗ ತಲಾಶ್ ನಡೆಸಲಾಗ್ತಾ ಇದೆ. ಮಂಗಳೂರಿನಲ್ಲಿ ಬ್ಯಾಂಕ್ ದೋಚಿ ಕೇರಳಕ್ಕೆ ಹೋದ್ರ ಈ ಒಂದು ದರೋಡೆಕೋರರು. ಕೇರಳ ಟು ತಮಿಳುನಾಡಿಗೆ ಈ ಖತರ್ನಾಕ್ ಟೀಮ್ ಎಸ್ಕೇಪ್ ಆಗಿದೆಯಾ? ಸೊ ಈ ರೀತಿಯಾಗಿರುವಂತಹ ಪ್ರಶ್ನೆಗಳು ಈಗ ಉದ್ಭವ ಆಗಿದೆ. ಕೇರಳದ ಅಜ್ಞಾತ ಸ್ಥಳದಲ್ಲಿ ಬಚ್ಚಿಟ್ಟುಕೊಂಡಿದ್ದವರು ಅಲ್ಲಿಂದ ಎಸ್ಕೇಪ್ ಆಗಿದ್ದಾರಾ? ಬೋಟ್ ಮೂಲಕ ತಮಿಳುನಾಡಿನತ್ತ ಹೊರಟಿದ್ದಾರಾ? ಸೊ ಈ ರೀತಿಯಾಗಿರುವಂತಹ ಪ್ರಶ್ನೆಗಳನ್ನ ಇಟ್ಕೊಂಡು ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಕೇರಳದಲ್ಲಿ ಸುತ್ತಾಡಿ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಖಾಕಿ ಟೀಮ್. ಕೋಟೆಕಾರ್ ಬ್ಯಾಂಕ್ ದರೋಡೆಕೋರರಿಗೆ ಮೆಗಾ ಆಪರೇಷನ್ ನಡೀತಾ ಇದೆ. ಇನ್ನು ಪೊಲೀಸರಿಗೆ ಸವಾಲಾಯ್ತಾ ಮಂಗಳೂರು ಬ್ಯಾಂಕ್ ದರೋಡೆ. ಫಿಯೇಟ್ ಕಾರ್ ನಂಬರ್ ಪ್ಲೇಟ್ ಬೆನ್ನತ್ತಿದ್ದಾರೆ ಪೊಲೀಸರು. ಈ ಸಂದರ್ಭದಲ್ಲಿ ಪೊಲೀಸರಿಗೆ ಶಾಕ್ ಉಂಟಾಗಿದೆ. ಫಿಯೇಟ್ ಕಾರ್ಗೆ ಮಾರುತಿ ಎರ್ಟಿಗಾ ಕಾರ್ನ ನಂಬರ್ ಪ್ಲೇಟ್ ಅನ್ನ ಹಾಕಲಾಗಿತ್ತು. ಈ ವಿಚಾರ ತನಿಖೆಯಲ್ಲಿ ಗೊತ್ತಾಗಿದೆ. ಬೆಂಗಳೂರು ಉತ್ತರ RTO ನೋಂದಣಿಯ ಎರ್ಟಿಗಾ ಕಾರ್ನ ನಂಬರ್ ಅನ್ನ ಇದಕ್ಕೆ ನಕಲಿಯಾಗಿ ಹಾಕೊಳ್ಳಲಾಗಿತ್ತು. ನಕಲಿ ನಂಬರ್ ಪ್ಲೇಟ್ ಅನ್ನ ಬಳಸಿ ಫಿಯೇಟ್ ಕಾರ್ನಲ್ಲಿ ಎಸ್ಕೇಪ್ ಆಗಿದ್ದಾರೆ. ಬೆಂಗಳೂರು ಮೂಲದ ವ್ಯಕ್ತಿಯ ಎರ್ಟಿಗಾ ಕಾರ್ನ ನಂಬರ್ ಅನ್ನ ಬಳಕೆ ಮಾಡಲಾಗಿತ್ತು. ಇದು ತನಿಖೆಯಲ್ಲಿ ಗೊತ್ತಾಗಿದೆ. ಮಂಗಳೂರು ಪೊಲೀಸರು ಫೋನ್ ಮಾಡಿದಂತಹ ಸಂದರ್ಭದಲ್ಲಿ ಮಾಲೀಕನಿಗೆ ಶಾಕ್ ಆಗಿದೆ. ತನ್ನ ಎರ್ಟಿಗಾ ಕಾರ್ನ ದಾಖಲೆ ಪತ್ರವನ್ನ ಪೊಲೀಸರಿಗೆ ಆ ಮಾಲೀಕ ಕಳಿಸಿದ್ದಾರೆ. ಮಂಗಳೂರು ಪೊಲೀಸರನ್ನೇ ದಿಕ್ಕು ತಪ್ಪಿಸಿದೆ ಈ ಚಾಲಾಕಿ ದರೋಡೆಕೋರರ ಗ್ಯಾಂಗ್ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ.
ಮತ್ತಷ್ಟು ಡೀಟೇಲ್ಸ್ ನೀಡ್ತಾರೆ ಭರತ್. ಭರತ್, ಇದೀಗ ಸಾಕಷ್ಟು ಪ್ಲಾನ್ ಮಾಡಿರೋದು ಇಲ್ಲಿ ಗೊತ್ತಾಗ್ತಾ ಇದೆ. ಇನ್ನು ಕಾರ್ನ ನಂಬರ್ ನೋಡಿದಂತ ಸಂದರ್ಭದಲ್ಲಿ ಅದು ಕೂಡ ನಕಲಿ ಅನ್ನುವಂತ ವಿಚಾರ. ಇನ್ನು ಮತ್ತೊಂದು ಕಡೆಯಲ್ಲಿ ರಾಜ್ಯದಿಂದ ರಾಜ್ಯಕ್ಕೆ ಈ ಗ್ಯಾಂಗ್ ಈಗ ಹೋಗ್ತಾ ಇದ್ದಾರೆ, ಅಂದ್ರೆ ತಲೆ ತಪ್ಪಿಸಿಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಸೊ ಇದರಲ್ಲಿ ಯಾವ ರೀತಿಯಾಗಿ ಪೊಲೀಸರು ಮಾಹಿತಿಗಳನ್ನು ಕಲೆ ಹಾಕುವಲ್ಲಿ ಈವರೆಗೆ ಯಶಸ್ವಿಯಾಗಿದ್ದಾರೆ?
ಮಧುಕರ್, ಹೌದು, ಇದು ಬಹುತೇಕವಾಗಿ ಪೂರ್ವನಿಯೋಜಿತವಾದಂಥ ಕೃತ್ಯ. ಅದನ್ನು ತುಂಬ ದಿನಗಳ ಕಾಲ ಪ್ಲಾನ್ ಮಾಡಿಕೊಂಡೆ ಅದನ್ನು ಎಕ್ಸಿಕ್ಯೂಟ್ ಮಾಡದಂತೆ ಕಾಣ್ತಾ ಇದೆ. ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾದಂಥದ್ದು, ಯಾವುದೇ ಕೃತ್ಯಗಳಾದಂಥ ಸಂದರ್ಭಗಳಲ್ಲಿ ಸಹಜವಾಗಿ ಅವರು ಕಾರುಗಳಲ್ಲಿ ನಂಬರ್ ಪ್ಲೇಟ್ಗಳನ್ನು ಕಾಣುವ ರೀತಿ ಬಳಸಿದಾಗ ಸಹಜವಾಗಿ ಅದು ನಕಲಿ ನಂಬರ್ ಪ್ಲೇಟ್ ಕಾಣುವಂಥ ಅನ್ನುವಂಥದ್ದು ಗೊತ್ತಾಗುತ್ತೆ. ಆದರೆ ಈಗ ಸಿಕ್ಕಿರುವ ಮಾಹಿತಿ ಪ್ರಕಾರ ಈ ಫಿಯೇಟ್ ಲಿನಿಯಾ ಕಾರ್ನಲ್ಲಿ ಬಳಸಿದ ನಂಬರ್ ಪ್ಲೇಟ್ ಕೂಡ ಬೆಂಗಳೂರು ಉತ್ತರ RTOದಲ್ಲಿ ರಿಜಿಸ್ಟರ್ ಆದಂಥ ಒಂದು ಮಾರುತಿ ಎರ್ಟಿಗಾ ಕಾರಿಗೆ ಸಂಬಂಧಪಟ್ಟಂತೊಂದು. ಅವರ ಮಾಲೀಕರನ್ನು ಸಂಪರ್ಕ ಮಾಡಲಾಗಿದೆ, ಅವರು ಅವರ ದಾಖಲೆಗಳನ್ನು ಕಳಿಸಿಕೊಟ್ಟಿದ್ದಾರೆ. ಅಲ್ಲಿಗೆ ಈ ಕಾರಿನ ನಂಬರ್ ಪ್ಲೇಟ್ ಬಹುತೇಕ ನಕಲಿ ಅನ್ನುವಂಥದ್ದು ಗೊತ್ತಾಗಿದೆ. ಸದ್ಯಕ್ಕೆ ಆ ಕಾರು ನೇರವಾಗಿ ಕೇರಳಕ್ಕೆ, ಕೇರಳ ಅಂದರೆ ಮಂಗಳೂರಿನ ತಲಪಾಡಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಾಗಿ ಹೊಸಂಗಡಿ ಜಂಕ್ಷನ್ನಲ್ಲಿ ಲೆಫ್ಟ್ಗೆ ಪಡೆದು ಅಲ್ಲಿ ಅವರು ಮತ್ತೆ ಪೆರ್ಲಾ ದಾರಿಯಾಗಿ ನೇರವಾಗಿ ಅವರು ಬೇರೆ ಕೇರಳದ ಬೇರೆ ರೂಟನ್ನು ಪಡ್ಕೊಂಡಿರುವಂತಹ ಅನುಮಾನಗಳಿರುವಂಥದ್ದು. ಅಲ್ಲಿಂದ ಅವರು ತಮಿಳುನಾಡಿಗೆ ಸಾಗಿರುವಂತಹ ಒಂದು ಅನುಮಾನಗಳನ್ನು ಕೂಡ ಪೊಲೀಸರು ಮತ್ತು ಬೇರೆ ಬೇರೆ ಮಾಹಿತಿಗಳ ಆಧಾರದಲ್ಲಿ ಮತ್ತು ಅಲ್ಲಿನ ಪೊಲೀಸರು ಕೊಟ್ಟಂತಹ ದಾಖಲೆಗಳ ಪ್ರಕಾರ, ಯಾಕಂದ್ರೆ ಈಗಾಗಲೇ ಸ್ಪೀಕರ್ UT Khader ಅವರು ಕೇರಳದ ಕೆಲವು ರಾಜಕಾರಣಿಗಳನ್ನು ಸಂಪರ್ಕ ಮಾಡಿ ಅವರಿಂದ ಕೂಡ ಪೊಲೀಸರಿಗೆ ಒಂದಷ್ಟು ಸಹಕಾರ ಆಗುವಂಥ ನಿಟ್ಟಿನಲ್ಲಿ ಇಲಾಖೆಗೆ ಇಂಟರ್ಪೋಲ್ ಆಗಿ ಇಂಟರ್ ಕನೆಕ್ಟೆಡ್ ಆಗಿ ಇಂಟರ್ ಸ್ಟೇಟ್ ಮ್ಯಾಟರ್ಗಳು ಬಂದಂಥ ಸಂದರ್ಭದಲ್ಲಿ ಈ ವಿಚಾರದಲ್ಲಿ ಒಂದಷ್ಟು ಅವರಿಂದ ನೆರವುಗಳನ್ನು ಕೂಡ ಪಡಿತಾ ಇದ್ದಾರೆ. ಕೇರಳ ಪೊಲೀಸರು ಕೂಡ ಅವರಿಗೆ ಸ್ಪಂದನೆಯನ್ನು ಕೊಡ್ತಾ ಇರುವಂಥದ್ದು. ಅಲ್ಲಿ ಏನಾಗ್ತಾ ಇದೆ, ಅಲ್ಲಿನ ಯಾವ ಯಾವ ರೂಟ್ಗಳಲ್ಲಿ ಯಾವ ಯಾವ ಡೈವರ್ಷನ್ಗಳನ್ನು ಪಡೆದು ಆ ಕಾರು ಸಾಗಿದೆ ಅನ್ನುವಂಥ ಮಾಹಿತಿಗಳು ಸಿಕ್ಕಿರುವಂಥದ್ದು. ಯಾಕಂದ್ರೆ ಇನ್ನೊಂದು ಕಾರು ಯಾವುದು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಿಲ್ಲ. ಆದರೆ ಫಿಯೇಟ್ ಲಿನಿಯಾ ಕಾರಿನ ಬಗ್ಗೆ ಬಹಳ ಕ್ಲಿಯರ್ ಆಗಿ ಮಾಹಿತಿ ಇರುವಂಥದ್ದು. ಹಾಗಾಗಿ ಅವರು ಕಾರನ್ನು ಒಂದು ಜಾಗದಲ್ಲಿಟ್ಟು ಅಲ್ಲಿಂದ ಅವರು ತಮಿಳುನಾಡಿಗೆ ಬೋಟ್ನ ಮೂಲಕ ಹೋಗಿದ್ದಾರೆ ಅನ್ನುವಂಥ ಒಂದು ಬೇಸಿಕ್ ರಿಪೋರ್ಟ್ ಈಗ ಸಿಕ್ಕಿರುವಂಥದ್ದು. ಆದರೆ ಅದು ಎಷ್ಟು ಸ್ಪಷ್ಟ, ಅದು ಎಷ್ಟು ಸತ್ಯ ಅನ್ನುವಂಥದ್ದು ಪೊಲೀಸರು ಇನ್ನಷ್ಟೇ ತನಿಖೆಯಿಂದ ಗೊತ್ತಾಗಬೇಕಾಗಿದೆ. ಆದರೆ ಒಂದು ಹಂತಕ್ಕೆ ಅವರ ಚಲನವಲನಗಳನ್ನು ಗಮನಿಸ್ತಾ ಇದ್ರೆ ಮತ್ತು ಅವರು ಕರೆಕ್ಟಾಗಿ ಒಂದು 6 ನಿಮಿಷಗಳ ಪ್ಲಾನ್ಗಳನ್ನು ಎಕ್ಸಿಕ್ಯೂಟ್ ಮಾಡಿ ಮಂಗಳೂರಿನ ಟೋಲ್ ಗೇಟನ್ನು ಕೇವಲ 16 ನಿಮಿಷಗಳಲ್ಲಿ ಇಡೀ ಒಂದು ಕಾರ್ಯಾಚರಣೆಯನ್ನು ಮುಗಿಸಿ ಅವರು ಸಾಕ್ತಾರೆ. ಅಂದರೆ ಇದು ಕೇವಲ ಒಂದು ದಿನದಲ್ಲಿ ಆದಂಥದ್ದಲ್ಲ, ವಾರಗಟ್ಟಲೆ ತಿಂಗಳಗಟ್ಟಲೆ ಅವರು ಈ ಒಂದು ಪ್ಲಾನನ್ನು ಎಕ್ಸಿಕ್ಯೂಟ್ ಮಾಡಲಿಕ್ಕೋಸ್ಕರ ಕಾಯ್ತಾ ಇದ್ರು ಮತ್ತು ಅದನ್ನು ಮತ್ತೆ ಮತ್ತೆ ಒಂದು ರೀತಿಯಲ್ಲಿ ರಿಹರ್ಸಲ್ ಮಾಡದ ರೀತಿಯಲ್ಲಿ ಕಾಣ್ತಾ ಇದೆ. ಒಟ್ಟು ಎರಡೇ ಜನ ಒಂದು ಕಾರ್ನಲ್ಲಿ ಹೋಗಿದ್ದಾರೆ ಅಂದರೆ ಅದರಲ್ಲೇ ಚಿನ್ನ ಇರುವಂಥ ಸಾಧ್ಯತೆಗಳಿರೋದೇ ಇದೆ. ಯಾಕಂದ್ರೆ ಇಲ್ಲಿಂದ ಇದು ಕರ್ನಾಟಕದ ಕಟ್ಟಕಡೆಯ ಗ್ರಾಮಕ್ಕೆ, ಆ ಬಳಿಕ 1 ಕಿಲೋಮೀಟರ್ ಸಾಗಿದ್ರೆ ನಮಗೆ ತಲಪಾಡಿ ಟೋಲ್ ಗೇಟ್ ಮತ್ತು ಕೇರಳ ಸಿಗುತ್ತೆ. ಹಾಗಾಗಿ ಪೊಲೀಸರು ಇಮಿಡಿಯೇಟ್ ಆಗಿ ಹಿಡಿಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಊಹೆಗಳು ಕೂಡ ಅವರಿಗೆ ಇರಬಹುದು ಅಂತ ಕಾಣಿಸುತ್ತೆ.
Okay, thank you Bharat Raj ಡೀಟೇಲ್ಸ್ಗೆ. ಇನ್ನು ಕೋಟೆಕಾರ್ ಬ್ಯಾಂಕ್ ದರೋಡೆ ಹಿಂದೆ ಇರೋರು ಯಾರು ಅನ್ನುವಂಥ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಮತ್ತಷ್ಟು ಅನುಮಾನಗಳು ವ್ಯಕ್ತ ಆಗ್ತಾ ಇದೆ. ಇತ್ತೀಚೆಗಷ್ಟೇ ಒಂದು ಘಟನೆಯಾಗಿತ್ತು ಮಂಗಳೂರಿನಲ್ಲಿ. ಬೀಡಿ ಉದ್ಯಮಿಗೆ ನಾಮ ಹಾಕಲಾಗಿತ್ತು ಇಡಿ ಅಧಿಕಾರಿಗಳ ಹೆಸರಿನಲ್ಲಿ. ಸೊ ಈ ಬೀಡಿ ಉದ್ಯಮಿಗೆ ನಾಮ ಹಾಕಿದಂತ ಆ ಕುಕೃತ್ಯವನ್ನ ನಡೆಸಿದಂತಹ ಅವರಿಂದಲೇ ಈ ಒಂದು ಕೃತ್ಯ ಕೂಡ ನಡೆದಿದ್ದೆ. ಹಾಗಾದ್ರೆ ಬ್ಯಾಂಕ್ ದರೋಡೆಯ ಹಿಂದೆ ನಕಲಿ ಇಡಿ ಟೀಮ್ನ ಕೈವಾಡ ಇದೆಯಾ? ಈ ಪ್ರಶ್ನೆ ಉದ್ಭವ ಆಗಿದೆ. ನಕಲಿ ಇಡಿ ತಂಡಕ್ಕೂ ಈ ದರೋಡೆ ಟೀಮ್ಗೂ ಲಿಂಕ್ ಇದೆಯಾ? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಉದ್ಭವ ಆಗಿದೆ. ಎರಡು ಪ್ರಕರಣಗಳಲ್ಲೂ ಕೂಡ ಕೇರಳ ಗಡಿ ಭಾಗದ ಗ್ರಾಮಗಳೇ ಟಾರ್ಗೆಟ್ ಆಗಿರೋದು. ಅದರ ಜೊತೆಗೆ ಮತ್ತು ಕೂಡ ಒಂದಷ್ಟು ಸಾಮ್ಯತೆ ಕಂಡು ಬರ್ತಾ ಇದೆ. ಜನವರಿ 4ರಂದು ಬೋಳಂತೂರು ಗ್ರಾಮದಲ್ಲಿ ನಕಲಿ ಇಡಿ ದಾಳಿಯಾಗಿತ್ತು. ಇಡಿ ಹೆಸರಿನಲ್ಲಿ ದಾಳಿ ನಡೆಸಿ ಕೋಟಿ ಕೋಟಿ ಲೂಟಿ ಮಾಡಲಾಗಿತ್ತು. ನಕಲಿ ಇಡಿ ದಾಳಿಗೂ ಈ ಬ್ಯಾಂಕ್ ದರೋಡೆಗೂ ಕೂಡ ಸಾಮ್ಯತೆ ಇರೋದು ಕಂಡು ಬರ್ತಾ ಇದೆ. ಸಿಂಗಾರಿ ಬೀಡಿ ಮಾಲೀಕನ ಮನೆಯ ಮೇಲೆ ದಾಳಿಯನ್ನು ನಡೆಸಲಾಗಿತ್ತು. ಎರಡು ಪ್ರಕರಣಗಳಲ್ಲಿ 6 ಜನರ ತಂಡ ಕೃತ್ಯವನ್ನ ನಡೆಸಿದೆ. ಎರಡು ಪ್ರಕರಣಗಳಲ್ಲೂ ಕೂಡ ಕನ್ನಡ ಹಾಗೂ ಹಿಂದಿಯನ್ನ ಮಾತಾಡ್ತಾ ಇದ್ರು ಈ ಆಗಂತುಕರು. ಕೇರಳದ ಗಡಿ ಭಾಗವನ್ನ ಗುರುತಿಸಿಕೊಂಡೆ, ಗುರಿಯಾಗಿಸಿಕೊಂಡೆ ಈ ದಾಳಿಯನ್ನ ನಡೆಸಲಾಗಿತ್ತು. ಕೇರಳದ ಗಡಿ ಗ್ರಾಮಗಳೇ ಆಗಂತುಕರ ಟಾರ್ಗೆಟ್ ಆಗಿತ್ತು ಎರಡೂ ಪ್ರಕರಣಗಳಲ್ಲೂ ಕೂಡ. ಕೋಟೆಕಾರು ಬ್ಯಾಂಕ್ ದರೋಡೆಗೂ ಕೇರಳಕ್ಕೂ ಲಿಂಕ್ ಇದೆಯಾ? ಸ್ಥಳೀಯ ಕೆಲವರು ಈ ಗ್ಯಾಂಗ್ಗೆ ನೆರವು ನೀಡಿರುವಂತಹ ಶಂಕೆ ವ್ಯಕ್ತ ಆಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.